ಭಾರತದ ಮೊದಲ ತಂತ್ರಜ್ಞಾನ ಆಧಾರಿತ omni channel pet care brand ಆದ ಝಿಗ್ಲಿ, ಕೋರಮಂಗಲದ ಝಿಗ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ನಲ್ಲಿ ತನ್ನ ಪ್ರಮುಖ ಕಾರ್ಯಕ್ರಮವಾದ ವಾಗಥಾನ್ ಅನ್ನು ಯಶಸ್ವಿಯಾಗಿ ಆಯೋಜಿಸಿತು. ಫಿಟ್ನೆಸ್, ಸೌಹಾರ್ದತೆ ಮತ್ತು ಸಾಕುಪ್ರಾಣಿಗಳ ಮಾಲೀಕತ್ವವನ್ನು ಸಂಭ್ರಮಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಉತ್ಸಾಹಿ ಸಾಕು ಪ್ರಾಣಿಗಳ ಮಾಲೀಕರನ್ನು ಮತ್ತು ಅವರ ಸಾಕು ಪ್ರಾಣಿಗಳನ್ನು ಒಂದು ಆಕರ್ಷಕ ವಾಕಥಾನ್ಗಾಗಿ ಒಟ್ಟುಗೂಡಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ವಾಗಥಾನ್ ಬೆಳಿಗ್ಗೆ 7 ಗಂಟೆಗೆ ನೋಂದಣಿ ಮಾಡುವುದರ ಮೂಲಕ ಮತ್ತು ಕಿಟ್ ವಿತರಣೆಯೊಂದಿಗೆ ಆರಂಭವಾಯಿತು. ಇದರಲ್ಲಿ ಭಾಗವಹಿಸುವವರಿಗೆ ನೀರಿನ ಬಾಟಲಿಗಳು ಮತ್ತು ಝಿಗ್ಲಿ ಕ್ಯಾಪ್ಗಳನ್ನು ನೀಡಲಾಯಿತು. ಬೆಳಿಗ್ಗೆ 7:30 ಗಂಟೆಗೆ ಝಿಗ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ನಿಂದ ಆರಂಭವಾದ 1 ಕಿಲೋಮೀಟರ್ನ ಉತ್ಸಾಹಭರಿತ ವಾಕಥಾನ್ ಬಳಿಕ ಆರಂಭದ ಸ್ಥಳಕ್ಕೆ ವಾಪಸ್ ಆಗಮಿಸಿತು. 120ಕ್ಕೂ ಹೆಚ್ಚು ಭಾಗವಹಿಸುವವರೊಂದಿಗೆ ಸಾಕು ಪ್ರಾಣಿಗಳ ಮತ್ತು ಅವರ ಪೋಷಕರ ಉತ್ಸಾಹ ಮತ್ತು ಶಕ್ತಿಯಿಂದ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಬೆಂಗಳೂರಿನ ಪೆಟ್ ಸಮುದಾಯದ ಒಂದು ಆಕರ್ಷಕ ಮತ್ತು ಸಂಭ್ರಮದ ಆಚರಣೆಯಾಗಿ ಈ ಕಾರ್ಯಕ್ರಮ ನಡೆಯಿತು. ವಾಗಥಾನ್ ಅನ್ನು ಯಶಸ್ವಿಗೊಳಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ ಭಾಗವಹಿಸಿದ ಎಲ್ಲರಿಗೂ ಕಾರ್ಯಕ್ರಮದ ಭಾಗವಹಿಸುವಿಕೆಯ ಭಾಗವಾಗಿ ಪ್ರಮಾಣಪತ್ರಗಳು, ಪದಕಗಳು ಮತ್ತು ಟ್ರೋಫಿಗಳನ್ನು ನೀಡಲಾಯಿತು. ಈ ಕುರಿತು ಮಾತನಾಡಿದ ಕಾಸ್ಮೋ ಫರ್ಸ್ಟ್ನ ಗ್ರೂಪ್ ಸಿಇಒ ಶ್ರೀ ಪಂಕಜ್ ಪೊದ್ದಾರ್ ಅವರು, ಬೆಂಗಳೂರಿನ ಪೆಟ್ ಪೋಷಕರು ಬೆಳಿಗ್ಗೆ ಬೇಗನೆ ತಮ್ಮ ಪೆಟ್ಗಳೊಂದಿಗೆ ವಾಕಥಾನ್ಗೆ ಆಗಮಿಸಿ ತೋರಿದ ಪ್ರೀತಿ ಮತ್ತು ಬೆಂಬಲಕ್ಕೆ ನಾವು ಭಾವುಕರಾಗಿದ್ದೇವೆ ಎಂದು ಹೇಳಿದರು. ಮಾತು ಮುಂದುವರಿಸಿದ ಅವರು, ಪೆಟ್ ಪೋಷಕರ ಕೊಡುಗೆಯೊಂದಿಗೆ ಈ ಯೋಜನೆಯು ಸಾಕುಪ್ರಾಣಿ ಕಲ್ಯಾಣದ ಮಹತ್ತರ ಉದ್ದೇಶಕ್ಕೂ ಸಹಾಯ ಮಾಡಲಿದೆ ಎಂಬ ತುಂಬಾ ಹೆಮ್ಮೆ ನಮಗಿದೆ. ವಾಗಥಾನ್ ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಪೆಟ್ ಪೇರೆಂಟ್ ಬಾಂಧವ್ಯದ ಸಂಭ್ರಮ ಆಚರಣೆಯಾಗಿದೆ ಎಂದು ಹೇಳಿದರು.
My name is Rongmi, so, and I'm representing Zigly for South. And this is the first time that we are organizing a walkathon. And the reason being behind that, we are taking care of a certain Charity called Zigly Foundation, where we take care of the community animals and the streeties. So every cause, every wagging tails, every run that we have done, we are contributing it for a better cause. And to our pet parents and to our well-wishers, every support that you have put in, we're really grateful, and we look forward for more collaboration and more fun and more, you know, awesome events. Thank you so much for having us and joining us this and making this a grand successful walkathon. Thank you so much.
My name is Soumyadeep Mitra. It was a great experience to run in this Wagathon event organized by Zigly. It was like brilliantly organized with all the necessary requirements made sure, like water stations and the volunteers were showing the routes correctly. The dogs were taken care of, their hydration and the treats and everything and all. So yeah, it's a very good experience like for all parents to keep their dogs fit and running.
My name is Anthony and my pet name is Shadow. It's a German Shepherd. So this is the first time I'm participating. This is not about a winning or something. It is about a noble cause. We come across that whatever mile we run or walk, it's going for noble causes. I really appreciate that. Well organized, and it's pleasure to be a part of it and future also. Thank you so much.
So ನನ್ನ ಹೆಸರು ಅನುಷಾ ಅಂತ, ಇವನ ಹೆಸರು ಸ್ಟಾರ್ಕ್. ಸೊ ನಾವು ಬೆಂಗಳೂರವರೇ. ಬೇಸಿಕಲಿ ಝಿಗ್ಲಿ ಅವರು ಇವೆಂಟ್ನ ಅರೇಂಜ್ ಮಾಡಿದ್ದು ಪೆಟ್ ಕಮ್ಯುನಿಟಿಗೆ ಸರ್ವ್ ಮಾಡೋಕ್ಕೆ. ಸೊ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಅರೇಂಜ್ ಮಾಡಿದ್ದಾರೆ, ಬಟ್ ತುಂಬ ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ. ಫೆಸಿಲಿಟೀಸ್ ಆಗಲಿ, ಪೆಟ್ಸಿಗೆ ಫೆಸಿಲಿಟೀಸ್ ಆಗಲಿ, ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮಗೂ ತುಂಬ ಖುಷಿ ಆಯಿತು. ಅದು ಬೇರೆ ಥರ್ಡ್, ಎಲ್ಲ ಬ್ರೀಡ್ಸ್ ಅಲ್ಲಿ ಇವನಿಗೆ ಥರ್ಡ್ ಪ್ಲೇಸ್ ಬಂದಿದೆ. ಸೊ ಇನ್ನೂ ತುಂಬ ಖುಷಿ ಆಯಿತು. Thank you.